ಬನ್ನೂರಿಂದ ಮಾತಾಡ್ತಾ ಇರೋದು ರಮೇಶ್ ಅಂತ. ನಾವು ಮೈಸೂರು ಮೈಪಾಲಲ್ಲಿ ವರ್ಕ್ ಮಾಡೋದು. ಆರು ಬಾಸು ಇಳ್ದೇ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಸರ್. ಬಾಸ್ ಯಾವಾಗ ಬರಲಿ ಅಂತ ಕಾಯ್ತಿದ್ದೀವಿ. ಆರು ಏನು ಸರ್, ಯಾರು ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಿದಾರಾ ಬಾಸು? ಮಾಡಿದ್ದಾರೆ ಸರ್, ತಪ್ಪು. ಅವ್ರು ತಪ್ಪಿಲ್ಲ ಅಂತ ಹೇಳ್ತಿಲ್ಲ ಸರ್, ತಪ್ಪಿದೆ. ಆದ್ರೂ ಬಾಸ್ನೇ ಯಾಕೆ ಇಷ್ಟೊಂದು ಇದು ಮಾಡ್ತಿದ್ದಾರೆ ಸರ್? ಏನು ಸರ್, ಅವ್ರು ಏನು ಒಳ್ಳೇದೇ ಮಾಡಿಲ್ವಾ? ಎಷ್ಟೋ ಜನಕ್ಕೆ ಕೋವಿಡ್ ಟೈಮಲ್ಲಿ ಊಟ ಎಲ್ಲ ತನ್ಕಿ ತಂದ್ಕೊಟ್ರು. ಎಷ್ಟೋ ಜನಕ್ಕೆ ಕಣ್ಣಿಲ್ಲ ಅಂದರೆ ಕಣ್ಣೆಲ್ಲ ಆಪ್ರೇಷನ್ ಮಾಡಿಸ್ಕೊಟ್ರು. ಅಂಗವಿಕಲರಿಗೆ ಚೇರ್ ಥರ ಎಲ್ಲ ಮಾಡಿಸ್ಕೊಟ್ರು ಸರ್. ಅಷ್ಟೆಲ್ಲ ಮಾಡಿದ್ರು, ಅಷ್ಟೆಲ್ಲ ಇದು ಎಷ್ಟು ಮಾಡಿದ್ರು ಸರ್, ಅಷ್ಟೆಲ್ಲ ಮಾಡಿದ್ರು ಆಸೆ ಇವತ್ತು. ಆದ್ರೂ ಏನಕ್ಕೆ ಅಷ್ಟೊಂದು ದ್ವೇಷಿಸ್ತಿದ್ದಾರೆ? ಇಷ್ಟೆಲ್ಲ ಮಾಡಿದ್ರು ಬಾಸು, ಇವತ್ತೊಂದು ದಿನ ಅವ್ರು ಇಲ್ದೇನೆ ಸಿಕ್ಕಾಪಟ್ಟೆ ಅಲ್ಟಾಗಿದೆ ಸರ್, ಬೇಜಾರಾಗ್ತಿದೆ. ಬಾಸ್ ಯಾವಾಗ ಬರಲಿ ಅಂತ ಕಾಯ್ತಿದ್ದೀವಿ. ಇನ್ನೊಂದು ಏನಂದ್ರೆ ಸರ್, ರೈತರ ಪರವಾಗಿ ನಿಲ್ತಾರೆ ಬಾಸು ಯಾವತ್ತಿದ್ರು ರೈತರ ಪರವಾಗಿ ಸರ್. ನಾವು ರೈತರ ಮಕ್ಕಳೇ, ನಮ್ಮ ಹತ್ರನೂ ಹಸಿದೆ. ಬನ್ನೂರಿಗೆ ಎರಡು ಸಲ ಬಂದು ಹೋದ್ರು ಸರ್. ಒಂದು ಸಾರಥಿ ಟೈಮಲ್ಲಿ ಒಂದು ಪುಟ್ಟಣ್ಣಯ್ಯ ಅವರು ಇಲ್ಲಿ ಬನ್ನೂರಲ್ಲಿ ಹಳ್ಳಿಕಾರ್ ರೈಸಲ್ಲಿ ಕರ್ಸಿದ್ರು ಸರ್.
ಹಳ್ಳಿಕಾರ್.
ಹಳ್ಳಿಕಾರ್ ಪ್ರೋಗ್ರಾಮ್ ಒಂದು ಹಸುದಿತ್ತು, ಅವಾಗ ಸೆಕೆಂಡ್ ಎಲ್ಲ ಮಾಡಿದ್ರು ಸರ್. ಬಾಸು ಈ ಥರ ನಮಗೆ ಸೆಲೆಕ್ಟ್ ಹೊಡೆದ್ರು ಸರ್. ಅಷ್ಟು ಖುಷಿ ಆಯಿತು, ಅಷ್ಟು ಅಭಿಮಾನ ಇದೆ. ಇನ್ನೊಂದೇನು ಸೆಲೆಬ್ರಿಟಿಗಳು ಅಂತ ಟ್ಯಾಟೋ ಹಾಸ್ಕೊಂಡಿದ್ದಾರೆ, ಅದಕ್ಕಿಂತ ಅಭಿಮಾನ ಬೇಕಾ ಸರ್? ಮೇಲೊಬ್ಬ ಇದ್ದಾರೆ, ತಪ್ಪಿಲ್ಲ ಅಂತಲ್ಲ ಸರ್. ಆ ತಾಯಿ ಚಾಮುಂಡೇಶ್ವರಿ ಅವ್ರ ಆಶೀರ್ವಾದ ಸದಾ ಯಾವಾಗಲೂ ಅವ್ರಿಗೆ ಇದ್ದೇ ಇರುತ್ತೆ. ಆ ಬಾಸು ಆದಷ್ಟು ಬೇಗ ಬರಲಿ ಅಂತ ನಾವು ಕಾಯ್ತಿದ್ದೀವಿ. ಬರಬೇಕು ಸರ್. ಅವ್ರು ಇಲ್ದೇನೆ ಸಿನಿಮಾಗಳೇ ನಿಂತೋದು ಸರ್. ಅವ್ರು ಬಂದರೆ ಸರ್ ಒಸಿ ಕಟೌಟ್ ಮೇಲೆ ಕಟೌಟ್ ಆಗ್ತಿರ್ಲಿಲ್ಲ. ನಾವು ಆರದ ಮೇಲೆ ಹಾಲೆಲ್ಲ ಉಗ್ತಿದ್ವು, ಹಾಲು ಅಭಿಷೇಕ, ಹಾರ, ಕಟೌಟ್ ಮೇಲೆ ಕಟೌಟ್. ಅವರು ಇಲ್ದೇನೆ ಅಭಿಮಾನ ನಮ್ಗಿಲ್ಲ ಸರ್. ಇರಲೇಬೇಕು. ಬಾಸ್ ಯಾವ್ದು ಬರ್ತಾರೆ ಅಂತ ನಾವು ಕಾಯ್ತಿದ್ದೀವಿ. ಆದಷ್ಟು ಬೇಗ ಬರಲಿ ಸರ್. ರೆವಿಡ್ ಡೇವಿಡ್ ಫಿಲಮ್ ಬೇಗ ಆದಷ್ಟು ಬೇಗ ನಿಂತೋಗಿದೆ ಅರ್ಧ, ರಿಲೀಸ್ ಆಗಲಿ ಅಂತ ಕಾಯ್ತಿದ್ದೀವಿ ಸರ್. ಸಿಕ್ಕಾಪಟ್ಟೆ ಹಬ್ಬ ಹಬ್ಬ ಮಾಡಂಗೆ ಮಾಡಬೇಕು ಬಾಸ್ದು ಮೂವಿನ. ಯಾವತ್ತು ಬರಲಿ ಅಂತ ಕಾಯ್ತಿದ್ದೀವಿ. ಆದಷ್ಟು ಬೇಗ ಬರಲಿ ಸರ್. ಜೈ ಡಿ ಬಾಸ್.